ನೋಡ್ತಾ ಇದ್ರಿ, ಅವರು ತುಂಬ ಅಶ್ಲೀಲವಾಗಿ ಅಸಂವಿಧಾನಿಕ ಪದಗಳನ್ನು ಬಳಸ್ತಾರೆ. ನೀವೊಬ್ಬ ಮಹಿಳಾ ಅಧಿಕಾರಿಯಾಗಿ ಅದನ್ನ ಯಾವ ಥರ ಖಂಡಿಸ್ತೀರಿ?
ಸರ್, ಹಂಗೆ ಯೂಸ್ ಮಾಡಬಾರ್ದು ಸರ್. ನಾನು ಅವ್ರಿಗೆ ಆಡಿಯೋದಲ್ಲೂ ಹೇಳಿದೆ ಸರ್, ಹಾಗೆಲ್ಲ ಬೈಬೇಡಿ, ನಾವೇನು ತಪ್ಪು ಮಾಡಿಲ್ಲ, ನಾವು ಇರೋದನ್ನು ಹೇಳಿದ್ದೀವಿ, ತೊಂದರೆ ಆಗ್ತಿದ್ದರಿಂದ ನಾವು ಹೇಳಿದ್ವಿ, ಅದನ್ನು ತೆಗೆದಿಟ್ಟಿದ್ದಾರೆ ಅಷ್ಟೇ. ನೀವು ಹಾಗೆ ನಮ್ಮ ಎಂಪ್ಲಾಯೀಸ್ಗಳನ್ನೆಲ್ಲ ಹಂಗೆ ಬೈಬೇಡಿ ಅಂತ ಹೇಳಿದೆ ನಾನು. ಫಸ್ಟ್ ಟೈಮ್ ನಾನು ಕಾಲ್ ಕೂಡ ಕಟ್ ಮಾಡಿಬಿಟ್ಟೆ, ಅದು ತುಂಬ ವಿಪರೀತಕ್ಕೆ ಹೋಗ್ತಾಯಿತ್ತು ಅಂದಾಗ ನಾನು ಕಾಲ್ ಕಟ್ ಮಾಡಿಬಿಟ್ಟೆ ಸರ್. ಅದು ಸುಮ್ಮನೆ ಇದು ಇಶ್ಯೂ ದೊಡ್ಡದಾಗೋದು ಬೇಡ ಅಂತ. ಮತ್ತೆ ಅವರೇ ಕಾಲ್ ಮಾಡಿ ಮತ್ತೆ ಕಾಲ್ ಯಾಕೆ ಕಟ್ ಮಾಡಿದ್ರಿ ಅಂತಲೂ ಹೇಳಿದ್ರು. ನಾವು ನನ್ನ ಕಡೆಯಿಂದ ನಾನು ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ ಸರ್, ಮಾತಾಡಬೇಡಿ ಹಾಗೆ, ಏನಾದ್ರು ಇದ್ದರೆ ನಾನು ಚೆಕ್ ಮಾಡಿಸ್ತೀನಿ ಅಂತ ನಾನು ಹೇಳಿದೆ ಸರ್.
ಈಗ ಅದರಲ್ಲಿ ಒಂದು ಕಡೆ ಏಕವಚನದಲ್ಲಿ ಮಾತಾಡ್ತಾರೆ, ಮತ್ತೊಂದು ಕಡೆ ಈ ಒಂದು ಅಸಂವಿಧಾನಿಕ ಶಬ್ದಗಳನ್ನು ಬಳಸ್ತಾರೆ. ನಿಮ್ಮ ವೃತ್ತಿಯಲ್ಲಿ ಎಲ್ಲಾದ್ರು ಈ ಥರ ಕೇಳಿದ್ರಾ? ಈಗ ನಿಮ್ಮ ಇದರಿಂದ ಡಿಮಾರಲೈಸ್ ಆಗಲ್ವಾ?
ಸರ್, ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರ್. ನಮಗೆ ನನ್ನ ಹಸ್ಬೆಂಡ್ ಕೂಡ NRI ಇದ್ದಾರೆ. ನಾವು ಅಲ್ಲಿಂದ ನಾನು ಅಲ್ಲಿ ಆಪರ್ಚುನಿಟಿ ಬಿಟ್ಟು, ಬೇರೆ ದೇಶದಿಂದ ಬಿಟ್ಟು ನಾನಿಲ್ಲಿ ಬಂದು KAS exams ಬರೆದು ನಾನಿಲ್ಲಿ ಸೆಲೆಕ್ಷನ್ ಆಗಿ ಸರ್ವಿಸ್ಗೆ ಅಂತಲೇ ಬಂದಿದ್ದು ಸರ್. ನಾನು ಒಳ್ಳೆ ಒಂದು ಪ್ಯಾಕೇಜ್ ಬಿಟ್ಟು ಜನಸೇವೆಗೆ ಅಂತ ನನ್ನ ತಂದೆ ಆಸೆ ಇದ್ದಿದ್ದರಿಂದ ನಾನು ಇಲ್ಲಿ ಬಂದು ಮಾಡಿದೆ. ನಂದು 5 ವರ್ಷ ಸರ್ವಿಸಲ್ಲಿ ಯಾರೂ ಈ ಥರ ಯಾವತ್ತೂ ಮಾತಾಡಿಲ್ಲ ಸರ್. ಈ ಥರ ಇದೆ ನನಗೂ ಫಸ್ಟ್ ಟೈಮ್. ನಾನು ಒಂದು ದಿನ ಇದನ್ನು ಆ ಕನ್ಫ್ಯೂಷನಲ್ಲೇ ಇದ್ದೆ, ಏನು ಮಾಡೋದು ಅಂತಲೂ ನನಗೂ ಗೊತ್ತಾಗಿಲ್ಲ, ಕನ್ಫ್ಯೂಷನಲ್ಲೇ ಇದ್ದೆ. ತದನಂತರ ಅವರು ಆಫೀಸಿಗೆ ಬೆಂಕಿ ಹಚ್ಚಿಸ್ತೀವಿ, ಎಲ್ಲರ ಕೈಲೂ ಚಪ್ಪಲಿಯಲ್ಲೆಲ್ಲ ಹೊಡಿಸ್ತೀವಿ ಅಂತೆಲ್ಲ ಹೇಳಿದಾಗ ಅದನ್ನು ನಾನು ಇನ್ನು ಅದು ನೆಕ್ಸ್ಟ್ ಡೇ ಹೆಂಗೆ ಎಸ್ಕಲೇಟ್ ಆದರೆ we have to bring it to our senior. ನಮಗೆ ನಮ್ಮ ಹೊಸ DC ಸರು ಅವ್ರು ಹೇಳಿದರು, ನಿಮ್ಗೆ ಏನಾದ್ರು ಇಶ್ಯೂ ಆಯಿತು ಅಂದರೆ ನಮಗೆ ಇನ್ಫಾರ್ಮ್ ಮಾಡಿ, ಸೀನಿಯರ್ ಆಫೀಸರ್ಸ್ ಇದ್ದಾರೆ, ನೀವು ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿದರು. ನಾವು ಅವ್ರು ನಮ್ಮ ಇಮಿಡಿಯೇಟ್ PD ಅವ್ರ ಗಮನಕ್ಕೆ ತಂದೆ, ಆಮೇಲೆ ಅವರು ನಮ್ಮ PD ಅವರು ಸರ್ ಗಮನಕ್ಕೆ ತಂದಿದ್ದರು ಸರ್.
ಈಗ ನೀವು ಈ ಘಟನೆಯನ್ನು ಹಾಗೆ ಬಿಟ್ಟರೆ ಇನ್ನಿತರ ಅವರು ನೀವು ಹೇಳ್ತಾರೆ ನೇರವಾಗಿ, ನಿಮಗೆ ಬೆಂಕಿ ಹಾಕ್ತೀನಿ, ಕಚೇರಿಗೆ ಬೆಂಕಿ ಹಾಕ್ತೀನಿ, ದಾಂಧಲೆ ಮಾಡಿಸ್ತೀನಿ, ನೋಡ್ತಾರೆ ಏನು ಮಾಡ್ತೀನಿ ಅಂತ. ಇದರಿಂದ ನಿಮ್ಮ ಸಿಬ್ಬಂದಿಗೆ ಏನು ಧೈರ್ಯ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಾವು ಏನೇ ಆದ್ರೂ ನಮ್ಮ ಆಫೀಸಲ್ಲಿ ಏನೇ ನಡೆದ್ರೂ ನಾವೆಲ್ಲ ಒಂದೇ ಸರ್. ನಾನು ನಮ್ಮ ಸ್ಟಾಫ್ಸ್ಗಳಿಗೆ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಏನಾದರೂ ಇಶ್ಯೂ ಆಯಿತು ಅಂದರೆ ಅವ್ರದ್ಗಿನ್ನ ಮುಂಚೆ ನಾನು ಹೋಗಿ ನಿಂತಿರ್ತಿದ್ದೆ ಸರ್ ಯಾವಾಗಲೂ. ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ಹಾಗೆ ಇರುತ್ತೆ ಸರ್. ಅವ್ರ ಮುಂದೆ ನಾನು ನಿಂತಿರ್ತೀನಿ. ಸೊ ನಾನು ಅವ್ರಿಗೆ ಹೇಳಿದೆ, ಬೈಬೇಡಿ ಸರ್ ಹಾಗೆಲ್ಲ ಅಂತ ಅಂದ್ಬಿಟ್ಟು. So I am there for always for their support. ಹಾಗೆಲ್ಲ ಬೈಸ್ಕೊಂಡ್ರೆ it is very demoralising. ನಾವು ಇಲ್ಲಿ ಕಮಿಷ್ನರ್ ಆಗಿ we have to make sure that ನಮ್ಮ ಎಂಪ್ಲಾಯೀಸ್ ಸೇಫ್ಟಿ ಕೂಡ ಇಂಪಾರ್ಟೆಂಟು, ಅವ್ರದ್ದು ಒಂದು ಘನತೆ ಗೌರವ ಅದು ಕೂಡ ನಾವು ಕಾಪಾಡಬೇಕಾಗಿರೋದು ನಮ್ಮದು ಕರ್ತವ್ಯ ಇರುತ್ತೆ ಸರ್.
ಮೇಡಮ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೀವೊಬ್ಬ ಕಮಿಷನರ್ ಆಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದೀರಾ ಅಥವಾ ಮುಂದೆ ಏನು ಕ್ರಮ ಕೈಗೊಳ್ತೀರಿ?
ಸರ್, ನಾವಿನ್ನೂ ದೂರೆಲ್ಲ ಕೊಟ್ಟಿಲ್ಲ ಸರ್. ನಾವು ನಮ್ಮ ಎಂಪ್ಲಾಯೀಸ್ ಎಲ್ಲ ಇವತ್ತು ನಾವು ವರ್ಕ್ ಮಾಡಲ್ಲ ಮೇಡಮ್, ಈ ಥರದ್ದೆಲ್ಲ ಕೇಳಿಸ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ sir.
Thank you madam. ಇದು ಒಟ್ಟಿನಲ್ಲಿ ಒಬ್ಬ ಪೌರಾಯುಕ್ತರ ಅಕ್ರಮವಾಗಿ ಏನೋ ಒಂದು ಬ್ಯಾನರ್ಗಳನ್ನು ಕಟ್ಟಿದ್ರು, ಆ ಬ್ಯಾನರ್ಗಳು ತೆರವುಗೊಳಿಸೋ ವಿಚಾರಕ್ಕೆ ಕಾಂಗ್ರೆಸ್ ಮುಖಂಡನೊಬ್ಬ ಈ ರೀತಿಯಾಗಿ ಮಾತನಾಡಿದ್ದು ಇಡೀ ಶಿಡ್ಲಘಟ್ಟದಲ್ಲಿ ಒಂಥರ ಸಂಚಲನಕ್ಕೆ ಕಾರಣವಾಗಿದೆ. ಮತ್ತು ಶಿಡ್ಲಘಟ್ಟದ ನಗರಸಭೆಯ ಸಿಬ್ಬಂದಿ ಅಧಿಕಾರಿಗಳು ತುಂಬ ಬೇಸರ ವ್ಯಕ್ತಪಡಿಸಿದ್ದು, ಆ ಒಂದು ರಾಜಕಾರಣಿಯ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಕ್ಯಾಮ್ರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.